ಮಗು, ನಾಳೆಯ ಒಳಿತಿಗಾಗಿ ಇಂದಿನ ನಿನ್ನ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ತಪ್ಪಲ್ಲ. ಆದರೆ ಕೇವಲ ನಾಳೆಯ ಚಿಂತೆಯಲ್ಲಿ ಇಂದಿನ ಸಂತೋಷ ಕಳೆದುಕೊಳ್ಳಬೇಡ. ನಿನ್ನ ಜೀವನದಲ್ಲೂ ಪವಾಡಗಳು ಸಂಭವಿಸುತ್ತವೆ. ಆದರೆ ಸರಿಯಾದ ಸಮಯ ಬರುವವರೆಗೂ ನೀನು ಕಾಯಬೇಕು. ಸಮಯ ನಿನ್ನ ಬಳಿಗೆ ಬಂದೇ ಬರುತ್ತದೆ ಕಂದ. ಯಾರು ಯಾರ ವಿರುದ್ಧ ಏನೇ ಸಂಚು, ಷಡ್ಯಂತರ, ಮತ್ಸರ, ಕೆಡುಕಿನ ಯೋಜನೆಯನ್ನು ರೂಪಿಸಿದರೂ ಅಂತಿಮ ನಿರ್ಧಾರ ನನ್ನದೇ ಆಗಿರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ ಬೇಡ. ಸಿಟ್ಟು ನಿನ್ನ ಒಳ್ಳೆಯ ಗುಣಗಳನ್ನು ನಾಶ ಮಾಡುವಂತೆ ಮೌನ ನಿನ್ನಲ್ಲಿನ ಒಳ್ಳೆಯ ಗುಣಗಳನ್ನು ಹೊಳೆಯುವ ಹಾಗೆ ಮಾಡುತ್ತದೆ. ಯಾರ ಬದುಕು ಬಾಳಲಾರದಷ್ಟು ಕಷ್ಟವೂ ಅಲ್ಲ, ಹಾಗೆ ಕನಿಷ್ಠವಾಗಿಯೂ ನಾನು ಕೊಟ್ಟಿಲ್ಲ. ನಿನ್ನ ಕರ್ಮಗಳ ಆಧಾರದ ಮೇಲೆಯೇ ಫಲಿತಾಂಶ ನೀನು ಪಡೆಯುತ್ತಿದ್ದೀಯ. ಹೆದರಿ ಹೇಡಿಯಂತೆ ಹಿಂದೆ ಸರಿಯುವ ಬದಲು ಆತ್ಮವಿಶ್ವಾಸದಿಂದ ಎದುರಿಸು ಮಗು. ಕೆಲವರು ಅಹಂಕಾರದಿಂದ ನಿನ್ನನ್ನು ನಿಂದಿಸುವ ಮೂಲಕ, ಅಪಹಾಸ್ಯ ಮಾಡಿ ನಗುವ ಮೂಲಕ ಅವರ ಗೌರವವನ್ನುಳಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರಷ್ಟೇ ಕಂದ. ಅಂತಹ ಜನರು ತಮ್ಮ ಮುಖಕ್ಕೆ ತಾವೇ ಮಸಿ ಬಳಿದುಕೊಳ್ಳುತ್ತಿದ್ದಾರೆ. ಅದು ಎಷ್ಟು ಬಾರಿ ತಿಕ್ಕಿ ತೊಳೆದರೂ ಹೋಗುವುದಿಲ್ಲ. ಹಾಗಾಗಿ ಆಡಿಕೊಳ್ಳುವವರ ಬಗ್ಗೆ ಚಿಂತಿಸದಿರು. ನಿನ್ನ ಗುರಿಯ ಕಡೆಗೆ ಗಮನ ಕೊಡು. ಮೊದಲು ಕೆಲಸವಿಲ್ಲದ ಜನಗಳ ಮಾತಿಗೆ ಕೊರಗುವುದನ್ನು ಬಿಟ್ಟು ಇನ್ನೊಬ್ಬರ ಜೀವನದಲ್ಲಿ, ಇನ್ನೊಬ್ಬರ ಬದುಕಲ್ಲಿ ಇಣುಕಿ ನೋಡುವ ಜನರ ಬಗ್ಗೆ ಆಲೋಚನೆ ಮಾಡುವುದನ್ನು ಬಿಟ್ಟು ಇನ್ನೊಬ್ಬರ ಸಂಸಾರದ ಬಗ್ಗೆ ಮಾತನಾಡುತ್ತಾ ಕಾಲಹರಣ ಮಾಡುವ ಜನರ ಮನೆಯಲ್ಲಿ ಕೊಳೆತು ನಾರುತ್ತಿರುವ ಹೊಲಸಿನಲ್ಲಿ ಅವರೇ ಒಂದು ದಿನ ಮುಳುಗಿ ಸಾಯುತ್ತಾರೆ. ಆ ಯೋಚನೆಯನ್ನು ನೀನು ಮಾಡಬೇಡ. ಕರ್ಮಕ್ಕೆ ತಕ್ಕ ಫಲಗಳು ಕಾಲಕ್ಕೆ ಸರಿಯಾಗಿ ಅವರಿಗೆ ಸಿಗುತ್ತವೆ. ಕಂಡವರ ಮನೆಯ ಕತೆ ಕೇಳಿ ಸಾಧಿಸುವುದಾದರೂ ಏನಿದೆ ಕಂದ? ಇಲ್ಲಿ ಯಾರಿಗೂ ಯಾರು ಪಾಠ ಕಲಿಸಲು, ಬುದ್ಧಿ ಕಲಿಸಲು ಅಧಿಕಾರವಿಲ್ಲ. ಪ್ರತಿ ಜೀವಿಗೂ ಹುಟ್ಟು ಸಾವು, ಕಷ್ಟ ಸುಖ, ನೋವು ಸಂಕಷ್ಟಗಳಿಗೆ ಇಲ್ಲಿ ಕಾಲಚಕ್ರದೊಳಗೆ ಯಾರನ್ನ ಮೇಲೆ ಎತ್ತಬೇಕು, ಯಾರನ್ನ ಪಾತಾಳಕ್ಕೆ ತುಳಿಯಬೇಕು ಎಂದು ಕಾಲ ನಿರ್ಣಯ ಮಾಡುತ್ತದೆ ಮಗು. ಹಾರಾಡುವ ಪಕ್ಷಿಗಳು ಹಾರಾಡುತ್ತಿರಬೇಕು, ಕಾಡಿನ ಪ್ರಾಣಿಗಳು ಕಾಡಿನಲ್ಲೇ ಇದ್ದರೆ ಚೆನ್ನ. ಹಾಗೆ ಮನುಷ್ಯ ಕೂಡ ಸತ್ಯ, ಧರ್ಮ, ಸೇವೆ, ಕರುಣೆ, ಪ್ರೇಮ, ಸತ್ಕಾರ್ಯ, ಸ್ವಂತ ಬುದ್ಧಿವಂತಿಕೆಯಿಂದ ಒಳ್ಳೆಯ ಕರ್ಮ ಮಾಡುತ್ತಾ ನಡೆಯಬೇಕು. ಇಲ್ಲದಿದ್ದರೆ ಅಹಂಕಾರ ತುಂಬಿಕೊಂಡವರ ಮಟ್ಟ ಹಾಕಲು ನಾನು ಯಾವುದಾದರೂ ರೂಪದಲ್ಲಿ ಬಂದೇ ಬರುತ್ತೇನೆ. ನಿನಗೆ ಅನ್ಯಾಯ ಮಾಡಿದವರು ಈ ಕ್ಷಣದಲ್ಲಿ ಚೆನ್ನಾಗಿ ಇರಬಹುದು, ಆದರೆ ನೆನಪಿರಲಿ, ಕಾಲ ಸಂದರ್ಭ ಹೀಗೆ ಇರುವುದಿಲ್ಲ. ನಿನಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗುವ ಕಾಲವಾಗಿ ನಾನು ಬಂದೇ ಬರುತ್ತೇನೆ. ಆ ಸಮಯದಲ್ಲಿ ಅವರಿಗೆ ತಕ್ಕ ಫಲ ಸಿಗುವಂತೆ ಮಾಡುತ್ತೇನೆ ಮಗು. ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಒಂದು ಪಾಠವನ್ನು ಕಲಿಸೇ ಕಲಿಸುತ್ತದೆ. ನಿನ್ನ ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಿನ್ನವರೇ, ಆದರೆ ಕೆಟ್ಟ ಸಮಯದಲ್ಲಿ ನಿನ್ನವರೇ ಬೇರೆಯವರು. ಇದೇ ಕರ್ಮ. ಹಾಗಾಗಿ ಇಲ್ಲಿ ಯಾರಿಗೂ ಯಾರು ಮೋಸ ಮಾಡಿಕೊಳ್ಳಬೇಡಿ. ಏಕೆಂದರೆ ಮೋಸ ಹೋದ ವ್ಯಕ್ತಿ ನರಳಿದರೆ, ಅಳುತ್ತಾ ಅದೇ ವಿಚಾರದಿಂದ ನೊಂದುಕೊಳ್ಳುತ್ತಾ ಮಲಗಿದರೆ ಕರ್ಮ ಎಂದಿಗೂ ಯಾರನ್ನೂ ನೆಮ್ಮದಿಯಾಗಿರಲು ಬಿಡುವುದಿಲ್ಲ ಕಂದ.
ಹಾಗಾಗಿ ಮತ್ತೊಬ್ಬರ ಕುರಿತು ಆಪಾದನೆ ಮಾಡುವ ಬದಲು ಆಳವಾಗಿ ಯೋಚಿಸು. ಏಕೆಂದರೆ ಮಾಡಿದ ಆಪಾದನೆ ಸುಳ್ಳಾದರೆ ಅದರ ಪ್ರತಿಫಲ ಘೋರವಾಗಿರುತ್ತದೆ. ನೀನು ಮಾಡಿದ ಶುದ್ಧವಾದ ಪ್ರಾರ್ಥನೆ ಫಲಿಸುತ್ತೆ ಅನ್ನುವುದು ಎಷ್ಟು ಸತ್ಯವೋ, ಶಾಪವೂ ಕೂಡ ಫಲಿಸುತ್ತದೆ ಅನ್ನುವುದು ಅಷ್ಟೇ ಸತ್ಯ ಮಗು. ಯಾವ ಕರ್ಮವೂ ಕೂಡ ಇಲ್ಲಿ ಯಾರನ್ನೂ ಸುಲಭವಾಗಿ ಬಿಡುವುದಿಲ್ಲ. ಅದು ಒಳ್ಳೆಯದೇ ಇರಲಿ, ಕೆಟ್ಟದ್ದೇ ಇರಲಿ. ನನ್ನ ಕೈಯಲ್ಲಿ ಎಲ್ಲ ಇದೆ, ಆದರೆ ನಾನು ಮೌನವಾಗಿರುತ್ತೇನೆ. ಮೌನವಾಗಿದ್ದುಕೊಂಡೇ ಎಲ್ಲವನ್ನ ನೋಡುತ್ತಿರುತ್ತೇನೆ. ಆದರೆ ಮನುಷ್ಯನ ಕೈಯಲ್ಲಿ ಏನೂ ಇರುವುದಿಲ್ಲ. ಆದರೆ ಆತ ಎಲ್ಲ ನನ್ನ ಕೈಯಲ್ಲೇ ಇದೆ ಅನ್ನುವ ಗರ್ವದಿಂದ ಅಹಂಕಾರದ ಭ್ರಮೆಯಲ್ಲಿರುತ್ತಾನೆ. ಆದರೆ ನಾನು ಮಾತ್ರ ಕಾಲ ಕಾಲಕ್ಕೆ ಎಲ್ಲರೂ ಎಲ್ಲದನ್ನ ಅನುಭವಿಸುವವರೆಗೂ ಬಿಡುವುದಿಲ್ಲ ಮಗು. ಕೆಲವರು ಪ್ರತಿನಿತ್ಯ ಕೆಟ್ಟ ಕೆಲಸವನ್ನೇ ಮಾಡುತ್ತಿದ್ದು ನನಗೆ ಒಳ್ಳೆಯದಾಗಲಿ ಎಂದು ಎಷ್ಟೇ ಪೂಜೆ, ಜಪ, ತಪ ಮಾಡಿದರೂ ಏನೂ ಪ್ರಯೋಜನವಾಗುವುದಿಲ್ಲ. ಮಾಡಿದ ಕರ್ಮ ಪ್ರತಿಯೊಬ್ಬರೂ ಅನುಭವಿಸಲೇಬೇಕು. ನನ್ನ ಬಳಿ ಬಂದು ತಪ್ಪುಗಳನ್ನು ಒಪ್ಪಿಕೊಂಡು ಇನ್ನೆಂದಿಗೂ ನಾನು ತಪ್ಪು ಮಾಡುವುದಿಲ್ಲ, ಮೋಸ ಮಾಡುವುದಿಲ್ಲ ಅಂದು ಪ್ರಾಯಶ್ಚಿತ್ತಪಟ್ಟು ನನಗೆ ಶರಣಾದರೆ ನಾನು ಅಂತಹವರಿಗೆ ಶರಣಾಗತಿಯನ್ನು ಕೊಡುತ್ತೇನೆ. ಬದುಕಲು ಒಂದು ಅವಕಾಶವನ್ನೂ ಕೊಡುತ್ತೇನೆ. ನಾನು ರಕ್ಷಿಸುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ ಕಂದ. ಹಾಗೆ ಕೆಟ್ಟವರಿಂದ ನಿನಗೆ ಕೆಟ್ಟದಾಗಬಾರದೆಂದು ಕೆಲವೊಂದು ಬಾರಿ ಅಂತಹ ಕೆಟ್ಟ ಸಂಬಂಧದಿಂದ ನಿನ್ನನ್ನು ದೂರ ಮಾಡುತ್ತೇನೆ ಮಗು. ಏಕೆಂದರೆ ಆ ಕೆಟ್ಟ ಸಂಬಂಧದಿಂದ ನಿನ್ನ ಇಡೀ ಜೀವನವೇ ಕೆಟ್ಟು ಹೋಗಬಾರದೆಂಬ ಕಾಳಜಿ ಕಂದ. ಯಾರಿಗೂ ನೋವು, ಹಿಂಸೆ, ಮೋಸ ಮಾಡಬೇಡಿ. ಆ ವ್ಯಕ್ತಿ ಬಂದು ನನ್ನೆದುರು ನಿಂತು ನಿನ್ನ ಹೆಸರು ಹೇಳಿ, ಬಾಬಾ ನನ್ನನ್ನು ಇಂತಹವರು ವಂಚಿಸಿದರು ಎಂದು ಅತ್ತರೆ ಆ ನೊಂದ ಹೃದಯದಿಂದ ಬಂದ ಕೂಗು ನನಗೆ ಕೇಳಿಸದೇ ಇರದು. ಅದಕ್ಕೆ ತಕ್ಕ ಬೆಲೆ ನೀನು ಕಟ್ಟಲೇಬೇಕಾಗುತ್ತದೆ. ಹಾಗಾಗಿ ನೀನು ಮಲಗುವ ಮುನ್ನ ಎಲ್ಲರನ್ನ ಒಮ್ಮೆ ಕ್ಷಮಿಸಿ ಮಲಗು ಕಂದ. ನೀನು ಏಳುವ ಹೊತ್ತಿಗೆ ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಶ್ರೇಷ್ಠವಾದದ್ದನ್ನು ಮಾಡಲೇಬೇಕಾದಾಗ ಕೆಲವೊಂದು ತ್ಯಾಗ ಮಾಡಲೇಬೇಕಾಗುತ್ತದೆ. ಲಾಭವೇ ಆಗಿರಲಿ, ಸಂಬಂಧವೇ ಆಗಿರಲಿ, ಆದರೆ ನಿನ್ನ ತ್ಯಾಗಕ್ಕೆ ನಾಳೆ ಪ್ರತಿಫಲ ಇದ್ದೇ ಇರುತ್ತದೆ. ನಿನ್ನ ಜೀವನ ಯಾರೊಂದಿಗೆ ಇದ್ದರೆ ಚೆನ್ನಾಗಿರುತ್ತದೆ, ಯಾರೊಂದಿಗೆ ಇದ್ದರೆ ಚೆನ್ನಾಗಿರುವುದಿಲ್ಲ ಎಂದು ನೀನು ಲೆಕ್ಕಾಚಾರ ಹಾಕಬೇಡ. ನಾನು ನಿನ್ನನ್ನು ಸೃಷ್ಟಿಸುವ ಮೊದಲೇ ನಿನ್ನ ಕರ್ಮಗಳನ್ನು ಅಳೆದು ತೂಗಿ ಮೊದಲೇ ಲೆಕ್ಕ ಹಾಕಿದ್ದೇನೆ. ಯಾರ ಜೀವನಕ್ಕೆ ಏನು ಕೊಡಬೇಕು, ಎಷ್ಟು ಕೊಡಬೇಕು ಎಂದು ಎಲ್ಲ ಫಲಗಳು ಇಲ್ಲಿ ನೀನು ಮಾಡುವ ಕರ್ಮಗಳ ಆಧಾರದ ಮೇಲೆಯೇ ನಿಂತಿವೆ ಕಂದ. ಇಂದಿನ ಭಿಕ್ಷುಕ ನಾಳೆ ಕುಬೇರನೂ ಆಗಬಹುದು, ಇಂದಿನ ಕುಬೇರ ನಾಳೆ ಭಿಕ್ಷುಕನೂ ಆಗಬಲ್ಲ. ಹುಟ್ಟು ಸಾವು ಹೇಗೆ ಉಚಿತ ಖಚಿತವೋ ಹಾಗೆಯೇ ಅದೃಷ್ಟವೂ ದುರಾದೃಷ್ಟವೂ ಉಚಿತ ಖಚಿತವಾಗಿದ್ದು. ಹಾಗಾಗಿ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಬದುಕು ಮಗು. ನನ್ನ ಸಿಟ್ಟು, ನನ್ನ ಪ್ರೀತಿ ಕೇವಲ ನನ್ನವರು ಎನಿಸಿಕೊಂಡವರಿಗೆ ಮಾತ್ರವೇ ಸಿಗುತ್ತದೆ. ಈಗಿನ ಜನರು ಹಕ್ಕನ್ನು ಚಲಾಯಿಸಲು ಬಯಸುತ್ತಾರೆ ವಿನಃ ಸಂಬಂಧಗಳನ್ನು ಮಧುರ ಭಾವನೆಯಲ್ಲಿ ನಿಭಾಯಿಸಲು ತಿಳಿದಿರುವುದಿಲ್ಲ.
ಬದುಕಿನ ಅರ್ಥವೇ ತಿಳಿಯದೆ ಪ್ರಯಾಸ ಪಡದೆ ಇರುವವರಿಗೆ ಎದುರಾಗುವ ಚಿಕ್ಕ ಸಮಸ್ಯೆಗಳು ಕೂಡ ದೊಡ್ಡದಾಗಿ ಕಾಣುತ್ತವೆ. ಸತ್ಯ ಎಂದಿಗೂ ಒಂಟಿಯಾಗಿಯೇ ಧೈರ್ಯವಾಗಿ ಪ್ರಯಾಣಿಸುತ್ತದೆ, ತನ್ನ ಗುರಿ ತಲುಪೇ ತಲುಪುತ್ತದೆ. ಇಂತಹ ಮನೋಸ್ಥೈರ್ಯ ನಿನ್ನಲ್ಲಿದ್ದರೆ ಜೀವನದಲ್ಲಿ ನಿನಗೆ ಕಷ್ಟಗಳೇ ಇರುವುದಿಲ್ಲ. ಹಾಗೆ ಸಂತೋಷವೆಂಬುದು ಕೂಡ ಮರೀಚಿಕೆಯಾಗಿ ಉಳಿಯುವುದಿಲ್ಲ ಕಂದ. ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸು, ನೋವುಗಳನ್ನು ಸಹನೆಯಿಂದ ಸಹಿಸು, ಆವೇಶದಿಂದ ಕೋಪದಿಂದ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡ. ಆಗ ಸಂತೋಷ ತಪ್ಪದೇ ನಿನ್ನನ್ನು ಹುಡುಕಿ ಬಂದೇ ಬರುತ್ತದೆ. ಒಳ್ಳೆಯ ರೀತಿಯಲ್ಲಿ ಬದುಕು ಕಂದ. ಹಾಗಂತ ಎಲ್ಲ ಸಮಯದಲ್ಲೂ ನಿನ್ನ ಒಳ್ಳೆಯತನ ಸಲ್ಲ, ಹಾಗೂ ಅದು ನಿನ್ನ ದೌರ್ಬಲ್ಯವೂ ಆಗಬಾರದು. ಇದರಿಂದ ಮೋಸ ಹೋಗುವ ಸ್ಥಿತಿ ಬರುತ್ತದೆ. ಸದಾ ಜಾಗೃತವಾಗಿರು, ಬುದ್ಧಿವಂತಿಕೆಯಿಂದ ವ್ಯವಹರಿಸು, ಒಳ್ಳೆಯ ರೀತಿಯಲ್ಲಿ ದಾನ ಧರ್ಮದ ಸೇವೆಯನ್ನು ಮಾಡು, ಪ್ರೇಮ ಕರುಣೆಯನ್ನು ತೋರಿಸು, ಪ್ರಕೃತಿಗೂ ಸಹಕರಿಸು. ಒಳ್ಳೆಯ ರೀತಿಯಲ್ಲಿ ನಿನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೊಳ್ಳುತ್ತಾ ಸಾಗು. ಖಂಡಿತವಾಗಿ ನೀನು ಬಯಸುತ್ತಿರುವ ಜೀವನ, ಗುರಿ, ಯಶಸ್ಸು ಎದುರಾಗುತ್ತದೆ. ನಾನು ನಿನ್ನ ಜೊತೆಯೇ ಸದಾ ಇದ್ದೇನೆ, ನಿನ್ನ ನಡವಳಿಕೆಯನ್ನು ಗಮನಿಸುತ್ತಿದ್ದೇನೆ, ನಿನ್ನ ತೀರ್ಮಾನಗಳನ್ನು ಪರಿಶೀಲಿಸುತ್ತಿದ್ದೇನೆ. ಹಾಗಾಗಿ ನೀನು ಸದಾ ಒಳ್ಳೆಯ ತೀರ್ಮಾನಗಳನ್ನೇ ಮಾಡು, ಒಳ್ಳೆಯ ಬದುಕನ್ನೇ ಆಯ್ಕೆ ಮಾಡು. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ. ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.